ಓಂ ಶಾಂತಿ. ವೇದಿಕೆಯಲ್ಲಿ ಉಪಸ್ಥಿತರಾಗಿರ್ತಕ್ಕಂತಹ ಎಲ್ಲ ವಯೋವೃದ್ಧ ಜ್ಞಾನವೃದ್ಧ ಗಣ್ಯರೇ ಹಾಗೂ ಉಪಸ್ಥಿತರಾಗಿರ್ತಕ್ಕಂತಹ ಎಲ್ಲ ಗಣ್ಯ ಸೋದರಿಯರೇ, ಸೋದರರೇ, ನಿಜಕ್ಕೂ ತಾವು ಏನು ಅಭಿನಂದಿಸಿದ್ರಿ ಅದು ನಿಮ್ಮ ದೊಡ್ಡತನ. ಕೊಡ್ತಕ್ಕಂಥವರ ಕೈ ಯಾವಾಗಲೂ ಹೀಗೆ ಇರುತ್ತೆ, ಕೊಡುವವರು ದೊಡ್ಡವರಾಗ್ತಾರೆ. ಅದರಿಂದ ಅಭಿನಂದಿಸಿದ ತಮ್ಮೆಲ್ಲರಿಗೂ ಸಹ ಧನ್ಯವಾದಗಳು. ಹೇಳಲಾಗುತ್ತೆ, ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಃ ಅಂತ. ಆ ರೀತಿಯಲ್ಲಿ ಇಂದಿನ ಈ ವಾತಾವರಣ ಅಂತಕ್ಕಂತಹುದು ನಾರಿಯರ ಒಂದು ಪೂಜ್ಯತೆಯ ವಾತಾವರಣ, ಒಂದು ವೈಬ್ರೇಷನ್ ಇಲ್ಲಿ ಪ್ರಕಂಪಿಸ್ತಾ ಇದೆ. ಅದರಲ್ಲೂ ವಿಶೇಷವಾಗಿ ತಾವೆಲ್ಲರೂ ಸಹ ಸೀರೆಯುಟ್ಟು ಬಂದಿರತಕ್ಕಂತಹದ್ದು ಇನ್ನೂ ಈ ಸಭೆಗೆ ಹೆಚ್ಚಿನ ಕಳೆಯನ್ನು ಮತ್ತು ಒಳ್ಳೆಯ ಒಂದು ಹಬ್ಬವನ್ನು ಉಂಟು ಮಾಡಿದೆ. ಅಷ್ಟೇ ಅಲ್ಲದೆ ವಂದೇ ಮಾತರಂ ಅಥವಾ ದೇವರನ್ನು ಸ್ತುತಿಸುವಾಗ ಮಾತೃದೇವೋಭವ ಅಥವಾ ತ್ವಮೇವ ಮಾತಾಶ್ಚ ಪಿತಾ ಅಂತ ಮೊದಲು ತಾಯಿಯ ರೂಪದಲ್ಲಿ ಸ್ಮರಿಸ್ಕೊಳ್ತೀವಿ. ಮಾತೆಯ ಜೀವನ ಒಂದು ಗಂಗಾ ಪ್ರವಾಹದಂತೆ, ಎಲ್ಲಿ ಮಾತೆಯ ಸಂಚಾರವಿರುತ್ತೆ, ಹೇಗೆ ಗಂಗೆ ಪ್ರವಹಿಸಿ ಆ ಊರಿನ ಕೊಳೆಯನ್ನೆಲ್ಲ ತೊಳೆದು ಹೋಗ್ತಾಳೆ, ಆ ರೀತಿ ನಾರಿಯ ಜೀವನ ಪವಿತ್ರವಾದಂಥ ಗಂಗೆ ಇದ್ದಂತೆ. ತಾವೆಲ್ಲರೂ ಸಹ ಸಮಾಜ ಸೇವೆಯಲ್ಲಿ ನಿರತರಾಗಿದ್ದೀರಾ. ಹೇಳಲಾಗುತ್ತೆ, ಮನೆ ಗೆದ್ದು ಮಾರ್ ಗೆದಿಬೇಕು ಅಂತ, ಮನೆ ಗೆದ್ದು ಊರನ್ನು ಗೆಲ್ಲಬೇಕು ಅಂತ. ಮಾರಂದರೆ ಊರನ್ನು ಗೆಲ್ಲಬೇಕಂತ. ಮನೆಯನ್ನು ಗೆಲ್ಲಬೇಕಾದ್ರೂ ಸಹ ಮನವನ್ನು ಗೆದ್ದವರು ಮನೆಯನ್ನು ಗೆಲ್ಲಲಿಕ್ಕೆ ಸಾಧ್ಯ. ಏಕೆಂದರೆ ತಾವು ತಮ್ಮ ಕುಟುಂಬ ಜೀವನವನ್ನು ನಡೆಸ್ತಾ, ತಮ್ಮ ಕುಟುಂಬ ಪರಿವಾರವನ್ನು ನೋಡ್ಕೊಳ್ತಾ, ಅವರ ಒಂದು ಆರೈಕೆಯನ್ನು ಪಾಲನೆ ಪೋಷಣೆಯನ್ನೂ ಸಹ ಮಾಡ್ತಾ, ಅನಂತರ ತಾವು ಬಿಡು ಮಾಡಿಕೊಂಡು ಸಮಾಜದ ಸೇವೆಯಲ್ಲೂ ತೊಡಗಿದ್ದೀರ. ಅಂದಮೇಲೆ ನಿಮ್ಮ ಮನಸ್ಸನ್ನು ಗೆದ್ದಿರೋದ್ರಿಂದ ಅಥವಾ ನಿಮ್ಮ ಮನಸ್ಸಿನಲ್ಲಿ ನೀವೊಂದು ಉದ್ದೇಶವನ್ನು, ಒಂದು ಸ್ಥಿರತೆಯನ್ನು, ಜೀವನದ ಅನೇಕ ಏರಿಳಿತಗಳಲ್ಲೂ ಸಹ ಒಂದು ಸ್ಥಿರತೆಯನ್ನು ಕಾಯ್ದುಕೊಂಡಿದ್ದಾಗ ಮಾತ್ರವೇ ನಿಮ್ಮೆಲ್ಲರ ಮುಖದಲ್ಲಿ ಇಂದಿನ ದಿನ ಈ ನಗು ಕಾಣ್ತಾ ಇದೆ. ಬರ್ತಾ ಇದ್ದಂಗೆ ಬಹಳ ಆನಂದವಾಯಿತು. ಎಲ್ಲ ನಗ್ನಗ್ತಾ ಇರುವಂಥ ಮುಖಗಳು. ಮುಖವೇ ಮನಸ್ಸಿನ ಕನ್ನಡಿ ಅಂತ ಹೇಳಲಾಗುತ್ತೆ. ನಿಮ್ಮಲ್ಲಿ ಯಾವಾಗ ಆಂತರಿಕವಾಗಿ ಸಂತೋಷ ತುಂಬಿಕೊಳ್ತೀರಾ ನಿಮ್ಮ ಮನೆಯಲ್ಲಿ, ಅನಂತರ ಸಮಾಜದಲ್ಲಿ ನೀವು ಆ ಒಂದು ತೃಪ್ತಿಯನ್ನು, ನೆಮ್ಮದಿಯನ್ನು ನೀಡುವಂತಹ ಸೇವೆಯನ್ನು ಮಾಡ್ತೀರಾ. ಹೇಳಲಾಗುತ್ತೆ, ಸಿರಿಬಂದ ಕಾಲಕ್ಕೆ ಕರೆದು ದಾನವ ಮಾಡುವಂತ. ಹಾಗೆ ಈ ಒಂದು ಸಂಘ ಸಂಸ್ಥೆಗಳು ಅಥವಾ ತಾವು ಭಾವನಾ ಕಾರ್ಯವನ್ನು ಮಾಡ್ತಾ ಇದ್ದೀರಾ, ಅದರಲ್ಲಿ ಒಬ್ಬೊಬ್ಬರೂ ಸಹ ಅಭಿನಂದನಾ ಅರ್ಹರು.
ನಾವು ಅವನು ಕೂಡಿಸಿ ಇವತ್ತು ಅಭಿನಂದನೆ ಮಾಡಿದ್ರೆ ನಿಜಕ್ಕೂ ನೀವು ಒಬ್ಬೊಬ್ಬರು ಅಭಿನಂದನ ಅರ್ಹರು. ಸಂದರ್ಭ ಬಂದಾಗ ನಾವು ನಿಮ್ಮೆಲ್ಲರನ್ನ ಅಭಿನಂದಿಸ್ಬೇಕಂತ ಅನಿಸ್ತಾ ಇದೆ. ಏಕೆ ಅಂತಂದರೆ ನೀವೊಂದು ಸನ್ಯಾಸಿಯಾಗಿ ಮನೆಗೆದ್ದು ಕೂತ್ಕೊಂಡಿದ್ದೀನಿ ಅಂತ ಮಠದಲ್ಲೋ ಕಾಡಿಗೋ ಹೋಗಿಲ್ಲ. ನೀವು ನಿಮ್ಮ ಸಂಸಾರವನ್ನು ಬ್ಯಾಲೆನ್ಸ್ ಮಾಡಬೇಕು. ಅದರಲ್ಲೂ ಮಹಿಳಾ ಮಣಿಗಳಲ್ಲಿ, ಹೆಣ್ಮಕ್ಕಳಲ್ಲಿ ತಮ್ಮ ಭೌತಿಕವಾಗಿ ಹಾಗೂ ಶಾರೀರಿಕವಾಗಿ ಜೀವನ ಪರ್ಯಂತ ಅನೇಕ ಬದಲಾವಣೆಗಳನ್ನು ಅವರು ನೋಡ್ತಾ ಇದ್ರೂ ಸಹ, ಆರೋಗ್ಯ ಅನಾರೋಗ್ಯದ ಏರಿಳಿತಗಳಲ್ಲಿದ್ದರೂ ಸಹ ತಮ್ಮ ಮಾನಸಿಕ ಸ್ಥಿರತೆಯಿಂದ ನಿಮ್ಮ ಒಂದು ಆರೋಗ್ಯದ ಸ್ಥಿರತೆಯನ್ನಾಗಲಿ ಅಥವಾ ನಿಮ್ಮ ಒಂದು ಮನೆಯಲ್ಲಿ ಒಂದು ಸಂತೋಷವನ್ನಾಗಲಿ ನೆಲೆಸುವಂತೆ ಮಾಡ್ತಾ ಅದರೊಂದಿಗೆ ನೀವು ಸಮಾಜ ಸೇವೆಯಲ್ಲಿ ಕೈ ಜೋಡಿಸಿದ್ದೀರಾ. ಈ ನಿಟ್ಟಿನಲ್ಲಿ ನಿಮ್ಮ ಮನೆಯವರು ಸಹ ನಿಮಗೆ ಪೂರಕವಾಗಿ ಸಹಕಾರವನ್ನು ಕೊಟ್ಟೇ ಕೊಡ್ತಾರೆ. ಏಕೆಂದರೆ ಮನೆಯಲ್ಲಿ ಅವರಿಗೆ ಏನೂ ಕೊರತೆ ಆದಂಗೆ ಅವ್ರ ಕೆಲಸ ಕಾರ್ಯಗಳನ್ನು ನೀವು ಮಾಡಿ ಅಲ್ಲೂ ತೃಪ್ತಿಗೊಳಿಸ್ತೀರ ಮಕ್ಕಳನ್ನು, ಪತಿಯನ್ನು, ಅತ್ತೆ ಇತ್ಯಾದಿಯರನ್ನು. ಹೀಗೆ ನೀವು ಮಾಡ್ತಕ್ಕಂಥ ಸೇವೆ ಅತ್ಯಂತ ಉತ್ತಮವಾಗಿರ್ತಕ್ಕಂತಹುದು. ಇದನ್ನೇ ಹೇಳಲಾಗುತ್ತೆ ಆಶೀರ್ವಾದವನ್ನು ಪಡ್ಕೊಳ್ಳೋದು ಅಂತ. ಯಾರಿಗೆ ಅಗತ್ಯವಿದೆ, ಅವಶ್ಯಕತೆ ಇದೆ ಅಂಥವರಿಗೆ ಹುಡುಕಿ ನಾವು ಅವರಿಗೆ ಬೇಕಾದದನ್ನು ಕೊಟ್ಟಾಗ ಅವರಿಂದ ಆಶೀರ್ವಾದ ನಮಗೆ ಸಿಗುತ್ತೆ. ಆಶೀರ್ವಾದ ಅಂದರೆ ನಾವು ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗಿ ಒಂದು ವಜ್ರದ ಕಿರೀಟ ಕೊಟ್ಟೆ, ಎಲ್ಲೋ ಒಂದು ನಾನು ಯಾರಿಗೋ ಕಾಲಿಗೆ ನಮಸ್ಕಾರ ಮಾಡಿ ಅವರಿಂದ ಆಶೀರ್ವಾದ ತಗೊಂಡು ಬಂದೆ ಅಂದ ತಕ್ಷಣಕ್ಕೆ ಸಿಗೋದಿಲ್ಲ. ನಮ್ಮ ಮನಸ್ಸಿನಿಂದ, ನಮ್ಮ ಮಾತಿನಿಂದ, ನಮ್ಮ ವ್ಯವಹಾರದಿಂದ ದೀನ ದಲಿತರಿಗೆ ಅಥವಾ ಅಗತ್ಯ ಇರುವವರಿಗೆ, ಯಾರಿಗೆ ಜೀವನದಲ್ಲಿ ಒಂದು ನಿರಾಶೆಯಲ್ಲಿರ್ತಾರೆ ಅಥವಾ ಅವರಲ್ಲಿ ಒಂದು ಆಶಾ ದೀಪವನ್ನು ನೀವು ಬೆಳಗಿಸ್ತಕ್ಕಂತಹ ಒಂದು ಕಾರ್ಯವನ್ನು ಮಾಡ್ತಾ ಇದ್ದೀರಾ, ಮಾಡಿದ್ದೀರಾ ಮತ್ತು ನೀವೆಲ್ಲ ಆದರ್ಶವಾಗಿದ್ದೀರಾ. ಅದರಿಂದ ನಮಗೆ ತಮ್ಮೆಲ್ಲರೂ ನೋಡಿ ಬಹಳ ಸಂತೋಷವಾಯಿತು. ಈಶ್ವರೀಯ ವಿಶ್ವವಿದ್ಯಾಲಯದಲ್ಲೂ ಸಹ ಹೆಚ್ಚಿನ ಮಟ್ಟಿಗೆ ಹೆಣ್ಣು ಮಕ್ಕಳೇ ಈ ಸಂಸ್ಥೆಯನ್ನು ನಡೆಸ್ತಕ್ಕಂತಹ ಮುಖ್ಯ ಸಂಚಾಲಕರಾಗಿರ್ತಾರೆ. ಮತ್ತು ತಮ್ಮೆಲ್ಲರಿಗೂ ಗೊತ್ತಿರುವಂತೆ ರಾಷ್ಟ್ರಪತಿಗಳಾಗಿರ್ತಕ್ಕಂತಹ ದ್ರೌಪದಿ ಮುರ್ಮು ಅವರು ಸಹ ಒಂದು ಕಾಲದಲ್ಲಿ ಈಶ್ವರೀಯ ವಿಶ್ವವಿದ್ಯಾಲಯದ ಜ್ಞಾನವನ್ನು, ಅಂದರೆ ಈ ಸಂಸ್ಥೆಯಲ್ಲಿ ಬೋಧಿಸ್ತಕ್ಕಂತಹ ಒಂದು ಹಿನ್ನೆಲೆ ಏನಂದರೆ ಸ್ವಯಂ ಜ್ಯೋತಿ ಸ್ವರೂಪ ಶಿವಪರಮಾತ್ಮನಿಂದಲೇ ಬೋಧಿತವಾದಂಥ ಶಿಕ್ಷಣ. ಆ ಜ್ಞಾನ ಮತ್ತು ರಾಜಯೋಗವನ್ನು ಪಡೆದು ಅವರು ತಮ್ಮ ಜೀವನದ ಒಂದು ದುಃಖ ಎಂಬ ಕತ್ತಲೆಯಿಂದ ಮೇಲೆ ಬಂದರು. ಅವರ ಜೀವನ ಕಥೆಯಲ್ಲಿ ತಾವೆಲ್ಲ ಕೇಳಿದ್ದೀರ. ಹಿಂದಿಂದ 1, 2, 3 ಮಕ್ಕಳು, ಪತಿ ಮತ್ತು ತಂದೆ ತಾಯಿಗಳನ್ನು ಅವರು ಕಳ್ಕೊಂಡು ಏಕಾಂಗಿ ಆದಾಗ ಅವರಿಗೆ ಬೆಳಕಾಗಿದ್ದು ಈಶ್ವರೀಯ ವಿಶ್ವವಿದ್ಯಾಲಯದ ಆತ್ಮಜ್ಞಾನ. ಅದು ಪಡೆದ ನಂತರ ಅವರಲ್ಲಿ ಒಂದು ಸಬಲತೆ ಅಥವಾ ಅವರಲ್ಲೊಂದು ಸಶಕ್ತೀಕರಣ ಆಯಿತು. ಈಗಲೂ ಸಹ ಅವರು ರಾಷ್ಟ್ರಪತಿ ಭವನದಲ್ಲಿ ಪ್ರತಿನಿತ್ಯ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಅಭ್ಯಾಸ ಮಾಡುವ ಧ್ಯಾನವನ್ನು ಮತ್ತು ಪಠಣವನ್ನು, ಪೂಜೆಯನ್ನು ಮಾಡ್ತಾ ಅಲ್ಲಿ ಒಂದು ಶುದ್ಧ ಆಹಾರದ ಒಂದು ವ್ಯವಸ್ಥೆಯನ್ನೇ ಅವರು ಮುಂದುವರಿಸ್ಕೊಂಡು ಬಂದಿದ್ದಾರೆ. ಹೀಗೆ ಪ್ರತಿಯೊಬ್ಬ ನಾರಿ ಸಹ ಅವರು ಸಮಾಜದಲ್ಲಿ ಮುಂದೆ ಬರಬೇಕಾದ್ರೆ ಮಾನಸಿಕವಾಗಿ, ಭೌತಿಕವಾಗಿ ಅವಳಲ್ಲಿ ಒಂದು ಸದೃಢತೆ ಬೇಕು. ಅದಕ್ಕೆ ಹೇಳಲಾಗುತ್ತೆ ಆತ್ಮಶಕ್ತಿ ಅಂತ. ಪ್ರತಿಯೊಬ್ಬ ನಾರಿಯನ್ನು ಸಹ ಇವತ್ತು ನಾವು ಪ್ರಪಂಚದಲ್ಲಿ ನೋಡ್ತಾ ಇದ್ದೀವಿ, ಏನೆಲ್ಲ ನಾವು ನೋಡಬಾರ್ದು, ಕೇಳಬಾರ್ದು ಅಂತಹ ಘಟನೆಗಳನ್ನೆಲ್ಲ ನೋಡ್ತಿದ್ದೀವಿ, ಕೇಳ್ತಿದ್ದೀವಿ. ಅದರಿಂದ ಇವತ್ತು ಅವಶ್ಯಕತೆ ಇದೆ, ಮಹಿಳೆ ತಾನು ಕೇವಲ ಹೆಣ್ಣು ಅಂತ ತಿಳ್ಕೊಳ್ಳದೆ ತಾನೊಂದು ಚೈತನ್ಯ ಆತ್ಮ, ಆತ್ಮ ಎಂಬ ಶಕ್ತಿ ಅವಳಲ್ಲಿ ಜಾಗೃತವಾದಾಗ ಅವಳಲ್ಲಿ ಈ ಜಗತ್ತನ್ನು ಜಯಿಸುವಂಥ ಶಕ್ತಿ ಬರುತ್ತೆ. ಅದರಿಂದ ಈ ಸಮಾಜ ಸೇವೆಯಲ್ಲಿ ಈಶ್ವರಿ ವಿಶ್ವವಿದ್ಯಾಲಯ ಆತ್ಮಿಕವಾಗಿ, ಮಾನಸಿಕವಾಗಿ ಸಬಲೀಕರಣ, ಸಶಕ್ತೀಕರಣವನ್ನು ಮಾಡ್ತಕ್ಕಂಥ ಸೇವೆಯನ್ನು ವಿಶೇಷವಾಗಿ ಮಾಡ್ತಾ ಇದೆ ನಾವು ಸಾಪ್ತಾಹಿಕ ಕೋರ್ಸಿನ ಮೂಲಕ. ಹೀಗೆ ಈ ದಿನ ಶುಭ ದಿನ ತಮ್ಮೆಲ್ಲರನ್ನ ನೋಡ್ತಕ್ಕಂತಹ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿರ್ತಕ್ಕಂಥ ಸಹೋದರಿಯರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಓಂ ಶಾಂತಿ.